ಚೇಂಜ್ ಆಗು. ಜೀವನದಲ್ಲಿ ನೀನು ಚೇಂಜ್ ಆದರೆ ಮಾತ್ರ ನಿನಗೆ ಗೌರವ ಮತ್ತು ಬೆಲೆ ಕೊಡ್ತಾರೆ. ಉದಾಹರಣೆಗೆ ಹೇಳಬೇಕಂದ್ರೆ, ಒಂದು ಫೋನ್ ಕಂಪ್ನಿ ತನ್ನ ಫೋನ್ಗಳನ್ನು ಚೇಂಜ್ ಅಥವಾ ಅಪ್ಗ್ರೇಡ್ ಮಾಡದೇ ಇದ್ದರೆ ಅದನ್ನು ಯಾವ ಜನರು ಕೂಡ ತೆಗೆದುಕೊಳ್ಳೋದಿಲ್ಲ ಮತ್ತು ಅದು ಮಾರಾಟ ಕೂಡ ಆಗೋದಿಲ್ಲ. ಅದು ಅಪ್ಗ್ರೇಡ್ ಆದರೆ ಮಾತ್ರ ಅದನ್ನು ಜನರು ಅದಕ್ಕೆ ತಕ್ಕ ಬೆಲೆಯನ್ನು ಕೊಟ್ಟು ಅದನ್ನು ಖರೀದಿಸ್ತಾರೆ. ಇಲ್ಲ ಅಂದರೆ ಆ ಫೋನ್ನ ಜನರು ಮರೆತು ಬಿಡ್ತಾರೆ. ಆ ಒಂದು ಕಂಪನಿ ಇತ್ತು ಎಂಬುದನ್ನು ಕೂಡ ಮರೆತು ಬಿಡ್ತಾರೆ. ನಮ್ಮ ಜೀವನದಲ್ಲಿ ಕೂಡ ಹಾಗೆ, ನಾವು ಚೇಂಜ್ ಅಥವಾ ತಕ್ಕ ಕಾಲಕ್ಕೆ ಪರಿವರ್ತನೆ ಆಗದೇ ಇದ್ದರೆ ಜನರು ನಮ್ಮನ್ನು ಮರೆತು ಬಿಡ್ತಾರೆ. ಜೀವನದಲ್ಲಿ ನಾವೇನಾದರೂ ಸಾಧಿಸಿದರೆ ಮಾತ್ರ ಜನರು ನಮ್ಗೆ ಬೆಲೆ ಕೊಡ್ತಾರೆ, ನಮ್ಮನ್ನು ಒಳ್ಳೆಯ ದೃಷ್ಟಿಯಿಂದ ನೋಡ್ತಾರೆ. ನಮ್ಮ ಜೀವನದಲ್ಲಿ ನಾವು ಏನೂ ಮಾಡಲಿಲ್ಲ ಅಂದರೆ ಜನರು ಮತ್ತು ಸಂಬಂಧಿಕರು ಯಾರೇ ಆಗಲಿ ನಮ್ಮನ್ನು ಅವರು ಅವರ ಮುಂದೆ ಹೋದರೂ ಕೂಡ ಅವರು ನಮ್ಮನ್ನು ಮಾತನಾಡಿಸೋದಿಲ್ಲ. ನಾವೇ ಹೋಗಿ ಅವರನ್ನು ಮಾತನಾಡಿಸಿದರೂ ಕೂಡ ಅವರು ನಮ್ಮೊಡನೆ ಚೆನ್ನಾಗಿ ಮಾತನಾಡುವುದಿಲ್ಲ. ಅದಕ್ಕೆ ಹೇಳೋದು, ಜೀವನದಲ್ಲಿ ಚೇಂಜ್ ಆಗೋ ಮತ್ತು ಸಿಕ್ಕ ಅವಕಾಶಗಳನ್ನು ಸರಿಯಾಗಿ ಉಪಯೋಗಿಸ್ಕೊ. ಜನರು ಯಾವಾಗಲೂ ಕಾಲ ಇರ್ತಾರೆ. ನೀನು ಅವರನ್ನು ಅಲ್ಲಿಯೇ ಬಿಟ್ಟು ನಿನ್ನ ಸಾಧನೆ ಕಡೆ ಹೊರಡಬೇಕು. ನಿನ್ನ ಗುರಿಯನ್ನು, ನಿನ್ನ ಸಾಧನೆಯನ್ನು ನೀ ಮಾಡಿದ ತಕ್ಷಣ ಸಂಬಂಧಿಕರು ಎಂದು ಮಾತನಾಡಿಸಲಿಕ್ಕೆ ನಿನ್ನ ಹತ್ರ ಬರ್ತಾರೆ. ಇವನು ನಮ್ಮ ಅಕ್ಕನ ಮಗ, ಅಣ್ಣನ ಮಗ ಎಂದು ಮಾತನಾಡಿಸ್ತಾರೆ. ಇಲ್ಲ ಅಂದರೆ ಜನರು ನಿನ್ನನ್ನು ಮಾತನಾಡಿಸುವುದಿಲ್ಲ. ನಾವು ಏನೂ ಮಾಡದೆ ಖಾಲಿ ಫೋನ್ನಲ್ಲಿ ನಮ್ಮ ಸಮಯವನ್ನು ವ್ಯರ್ಥ ಮಾಡಿದರೆ ಜನರು ನಿನ್ನನ್ನು ಹೀಯಾಳಿಸುತ್ತಾರೆ. ಇವನು ಬರೀ ಫೋನ್ನಲ್ಲೇ ಇರುತ್ತಾನೆ, ಇವನು ಯಾವಾಗ ನೋಡಿದರೂ ಕೂಡ ಬರೀ ಫೋನ್ನಲ್ಲೇ ಇರುತ್ತಾನೆ ಎಂದು ನಿನ್ನನ್ನು ಹೀಯಾಳಿಸುತ್ತಾರೆ. ನೀನು ಆ ಟೀಕೆಗಳಿಗೆ ಒಳಗಾಗದೆ ನಿನ್ನ ಗುರಿಯತ್ತ ನೀನು ಕೆಲಸ ಮಾಡಿದರೆ ನಿನ್ನ ಗುರಿನ ನೀನು ಸುಲಭವಾಗಿ ಮುಟ್ಟಬಹುದು. ನೀನು ಇದರಲ್ಲಿ ಯಾವುದು ಮಾಡ್ತೀಯಾ ನೋಡು. ಬರೀ ದಿನವಿಡೀ ಫೋನ್ ಸ್ಕ್ರೋಲ್ ಮಾಡ್ತಾ ನೋಡ್ತಾ ಇರ್ತೀಯಾ ಮತ್ತು ನಿನ್ನ ಗುರಿ ಕಡೆ ಗಮನ ಕೊಟ್ಟು ನಿನ್ನ ಗುರಿನ ಸಾಧಿಸ್ತೀಯಾ? ಯಾವುದು ಮಾಡ್ತೀಯೋ ಅದು ನಿನಗೆ ಬಿಟ್ಟಿದ್ದು. ನೀನು ಚೇಂಜ್ ಆದರೆ ನಿನ್ನ ಕುಟುಂಬ ಚೇಂಜ್ ಆಗುತ್ತೆ. ಇಲ್ಲ ಅಂದರೆ ನಿನ್ನ ಕುಟುಂಬನೂ ಚೇಂಜ್ ಆಗಲ್ಲ, ನೀನು ಚೇಂಜ್ ಆಗಲ್ಲ. ನಮಸ್ಕಾರ. ಈ ವಿಡಿಯೋ ನಿನಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.